Davanagere ನಗರದ ನರಸರಾಜಪೇಟೆಯಲ್ಲಿರುವ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಆವರಣದಲ್ಲಿ ನಿರ್ಮಾಣ ಮಾಡಲು ಉದ್ದೇಶಿಸಲಾಗಿರುವ ಕುರಿ ಮಾಂಸದ ಅಂಗಡಿಗಳ ಮಳಿಗೆಗಳನ್ನು ನಿರ್ಮಿಸಲು ಮುಂದಾದರೆ ನರಸರಾಜಪೇಟೆ ನಾಗರಿಕ ಹಿತರಕ್ಷಣಾ ಸಮಿತಿಯಿಂದ ಉಗ್ರ ಹೋರಾಟ ಹಮ್ಮಿಕೊಳ್ಳಲಾಗುವುದು ಎಂದು ಸಮಿತಿಯ ಅಧ್ಯಕ್ಷ ಹಕ್ಕಿಯಾಜ್ ಅಹಮದ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, davanagere ಮಹಾನಗರ ಪಾಲಿಕೆ ವ್ಯಾಪ್ತಿಗೆ ಬರುವ ನರಸರಾಜಪೇಟೆಯ ನಾಲ್ಕನೇ ಕ್ರಾಸ್ನಲ್ಲಿರುವ R C C water tank park Davanagere ಹಳೆ ಭಾಗದ ಜನರ ಪ್ರಮುಖ ಉದ್ಯಾನವನವಾಗಿದೆ. ಪಾರ್ಕಿನ ಸುತ್ತಲೂ ಸರ್ಕಾರಿ ಉರ್ದು ಹಿರಿಯ ಪ್ರಾಥಮಿಕ ಶಾಲೆ, ಅಕ್ಕಮಹಾದೇವಿ ಪ್ರಾಥಮಿಕ ಮತ್ತು ಪ್ರೌಢಶಾಲೆ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಗಣೇಶ ದೇವಸ್ಥಾನ, ಅಜಂ ಮಸೀದಿ, ಜಗಳೂರು ಬಸ್ ನಿಲ್ದಾಣ, ShamanurShivashankarappa ಸಾರ್ವಜನಿಕರ ಆಸ್ಪತ್ರೆ, ಹೀಗೆ ನಾನಾ ರೀತಿಯ ಧಾರ್ಮಿಕ ಸ್ಥಳಗಳು, ಸಾರ್ವಜನಿಕ ಬಹು ಉಪಯೋಗಿ ಕೇಂದ್ರಗಳಿದ್ದು, ಇಲ್ಲಿ ಕುರಿ ಮಾಂಸದ ಅಂಗಡಿಗಳ ಮಾರಾಟ ಮಳಿಗೆಗಳನ್ನು ನಿರ್ಮಾಣ ಮಾಡಲು ಹೊರಟಿದ್ದು, ಯಾವುದೇ ಕಾರಣಕ್ಕೂ ಮಳಿಗೆ ನಿರ್ಮಾಣ ಮಾಡಲು ಬಿಡುವುದಿಲ್ಲ. ಒಂದು ವೇಳೆ ನಿರ್ಮಾಣ ಮಾಡಿದರೆ ಉಗ್ರ ಹೋರಾಟ ಮಾಡುವ ಎಚ್ಚರಿಕೆಯನ್ನು ಸ್ಥಳೀಯರು ನೀಡಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಅಹಮದ ರಜಾಕ್ ಖಾನ್, ರಫೀಕ್, ಮಹಮ್ಮದ್ ಗೌಸ್, ಇಬ್ರಾಹಿಂ ಸೇರಿದಂತೆ ಮತ್ತಿತರರಿದ್ದರು.
ಇದು ಮೂರನೇ ಟ್ಯಾಂಕ್ ಆರ್ ಸಿ ಸಿ ಟ್ಯಾಂಕ್ನಲ್ಲಿ ಒಂದು ಕುರಿ ಮಟನ್ ಮಾರ್ಕೆಟ್ ಮತ್ತು ಕೋಳಿ ಅಂಗಡಿಗಳು ಭಾಳ ಆಗಿ ನಮಗೆ ಸ್ಲಮ್ ಏರಿಯಾದಲ್ಲಿ ಸ್ಲಮ್ ಮಾಡಿಬಿಟ್ಟಿದ್ದಾರೆ ಎಲ್ಲ ಟೋಟ್ಲಿ ಎನ್ ಆರ್ ಪೇಟೆ. ಅಲ್ಲಿ ವಾಸವಾಗಿರುವ ಎಲ್ಲ ಜನಸಂಖ್ಯೆಗೆ ಭಾಳ ತೊಂದರೆ ಆಗ್ತಾಯಿದೆ. ಇನ್ನೊಂದೇನಂತ ಹೇಳಿದರೆ ಅಲ್ಲಿ ನಾಲ್ಕು ಶಾಲೆಗಳು ಸೇರಿ ಬರ್ತದೆ. ಅಕ್ಕಮಹಾದೇವಿ, ಮುದ್ದೇಗೌಡರ ಪ್ರೌಢಶಾಲೆ ಮತ್ತು ಉರ್ದು ಸ್ಕೂಲ್ ಶಾಲೆ, ಚಾಮರಾಜಪೇಟೆ ಶಾಲೆ. ಆ ನಾಲ್ಕು ಶಾಲೆ ಮಕ್ಕಳಿಗೆ ತಿರುಗಾಡೋಕ್ಕೆ ಆಯ್ತಲ್ಲ, ವಾಸನೆಯಿಂದ ಸುಮಾರು ಮೂವತ್ತ ಏಳು ವರ್ಷದಿಂದ ಅಲ್ಲಿ ಕಾ ಇದು ಮಾರ್ಕೆಟ್ ಕೋಳಿ ಅಂಗಡಿ ಆಗಿ ಭಾಳ ಜನರಿಗೆ ತೊಂದರೆ ಆಗ್ತಾಯಿದೆ. ಎಲ್ಲ ಅದು ಚೌಕಿಪೇಟೆ, ಚಾಮರಾಜಪೇಟೆ, ಬಸವರಾಜಪೇಟೆ, ನಸರಾಜಪೇಟೆ, ಇದು ಎಲ್ಲ ಏರಿಯಾಗೆ ಹೆಚ್ಚು ಕಮ್ಮಿ ಆಯ್ತಲ್ಲ ಒಂದು ಇಪ್ಪತ್ತು ಸಾವಿರ ಜನ ಐತಲ್ಲ ವಾಸವಾಗ್ತಿದ್ದಾರೆ ಅಲ್ಲಿ. ಅಲ್ಲಿ ಇಪ್ಪತ್ತು ಸಾವಿರ ವಾಸವಾಗೋ ಜನದಲ್ಲಿ ಐತಲ್ಲ ನಮ್ಮ ಕಾರ್ಪೊರೇಷನ್ ಅವರು ಇನ್ನೂವರೆಗೆ ಐತಲ್ಲ ಒಂದು davanagere ಯಲ್ಲಿ ಒಂದು ಸ್ಲಾಟರ್ ಹೌಸ್ ಮಾಡಿಲ್ಲ, ಇನ್ನೂವರೆಗೂ ಒಂದು ಸ್ಲಾಟರ್ ಹೌಸ್ ಆಗಿಲ್ಲ. ಹನ್ನೊಂದುವರೆ ಲಕ್ಷ ಜನಸಂಖ್ಯೆಯಲ್ಲಿ ಅಲ್ಲಿ ಐತಲ್ಲ ಇಡೀ ಜನಸಂಖ್ಯೆಗೆ ಐತಲ್ಲ ಎಲ್ಲರೂ ಐತಲ್ಲ ಮಟನ್ ಕುರಿ ಎಲ್ಲ ತಿಂತಿದ್ದಾರೆ. ಆದರೆ ನಮ್ಮ davanagere ಯಲ್ಲಿ ಒಂದು ಸ್ಲಾಟರ್ ಹೌಸ್ ಇಲ್ಲ. ಒಂದು ಮಾರ್ಕೆಟ್ ಇದೆ ಬಾರ್ನನ್ ರೋಡ್ನಲ್ಲಿ. ಆ ಬಾರ್ನನ್ ರೋಡಲ್ಲಿ ಮಾರ್ಕೆಟ್ನಲ್ಲಿ ಆಲ್ ಆಲ್ಟರ್ನೇಟ್ ಮಾರ್ಕೆಟ್ನಲ್ಲಿ ಐತಲ್ಲ ಅವರು ಮಾಡಿದರೆ ಐತಲ್ಲ ಅಲ್ಲಿ ಆಲ್ಟರ್ನೇಟ್ ಮಾಡಿದರೆ ಅಲ್ಲಿ ಹೋಗೋಕೆ ತಯಾರಿದ್ದಾರೆ. ಆದರೆ ಎಲ್ಲ ಏರಿಯಾಗಳಲ್ಲಿ ಐತಲ್ಲ ಕೋಳಿ ಅಂಗಡಿ, ಮಟನ್ ಅಂಗಡಿ ಆಗಿ ಐತಲ್ಲ ಎಲ್ಲ ಜನಸಂಖ್ಯೆಗೆ ಭಾಳ ತೊಂದರೆ ಆಗ್ತಾ ಇದೆ. ಇದಕ್ಕೆ ಐತಲ್ಲ ನಗರ ಸ ನಗರದ ಹಿತಕ್ಕೋಸ್ಕರ, ನಗರದ ಸ್ವಚ್ಛತೆಗೋಸ್ಕರ ನಾವು ಐತಲ್ಲ ಎಲ್ಲರೂ ಸೇರಿ ನಮ್ಮ ಜನಸಂಖ್ಯೆಗೆ ನಾವು ಐತಲ್ಲ ಒಂದು ಒಳ್ಳೆ ವಾತಾವರಣ ಅಲ್ಲಿ ಐತಲ್ಲ ಎನ್ವೈರ್ಮೆಂಟ್ ಕೊಳ್ಳೆ ಅಂತ ಹೇಳಿ ನಗರದ ಕಮಿಷನರಿಗೆ ಮತ್ತು ಡಿ ಸಿ ಅವರಿಗೆ ಐತಲ್ಲ ಆಗ್ರಹ ಇದು ಐತಲ್ಲ ಮನವಿ ಪತ್ರವನ್ನು ಕೊಟ್ಟಿದ್ದೀವಿ. ಅದು ಮಾತ್ರ ಆಯ್ತಲ್ಲ, ಮತ್ತೈತಲ್ಲ ಇವತ್ತಿನ ದಿವಸ ನಾವು ಎಲ್ಲರೂ ಸೇರಿ ಒಂದು ಪ್ರೆಸ್ ಮೀಟ್ ಮಾಡೋಣ ಅಂತ ಹೇಳಿ ಎಲ್ಲರೂ ಸೇರಿ ಇವತ್ತು ಪ್ರೆಸ್ ಮೀಟ್ನಲ್ಲಿ ನಾವು ಎಲ್ಲ ಮಾತನ್ನು ಐತಲ್ಲ ಪ್ರೆಸ್ ಮುಖಾಂತರ ನಾವು ತಗೊಂಬಂದು ನಮ್ಮ davanagere ಡಿಸ್ಟಿಕ್ davanagere ಯಲ್ಲಿ ಸಿಟಿ ಅಲ್ಲಿ ಸ್ಮಾರ್ಟ್ ಸಿಟಿ ಆಗಿದ್ದರೆ ಆಗ ಆಯ್ತಲ್ಲ ಇನ್ನೂವರೆಗೂ ಆಯ್ತಲ್ಲ ಒಂದು ಸ್ಲಾಟರ್ ಹೌಸ್ ಮಾಡೋಕ್ಕಾಗಿಲ್ಲ ನಮ್ಮ ಕಾರ್ಪೊರೇಷನ್ ಅವರು. ಅದಕ್ಕೆ ಆಯ್ತಲ್ಲ ಎಲ್ಲರ ಅಧಿಕಾರಿಗಳಿಗೆ ನಾವೈತಲ್ಲ ಎಲ್ಲ ಸಲ್ಲಿಸಿದ್ದೀವಿ, ಡಾಕ್ಯುಮೆಂಟ್ಸ್ ಎಲ್ಲ ಸಲ್ಲಿಸಿದ್ದೀವಿ ಅವ್ರಿಗೆ. ಆದರೆ ಐತಲ್ಲ, ಈಗ ಆ ಉರ್ದು ಸ್ಕೂಲು, ಚಾಮರಾಜಪೇಟೆ ಸ್ಕೂಲು, ಅಕ್ಕಮಹಾದೇವಿ ಮತ್ತು ಇದು ಆ ರೋಡ್ನಲ್ಲಿ ಇಪ್ಪತ್ತಾರು ಅಡಿನ ಇಪ್ಪತ್ತೈದು ಅಡಿ ರೋಡ್ ಇದೆ. ಆ ರೋಡ್ನಲ್ಲಿ ಐತಲ್ಲ ಮಳ್ಗಿ ಮಾಡಕ್ಕೆ ಹೊಂಟಿದ್ದಾರೆ ಕಾರ್ಪೊರೇಷನ್ ಅವರು. ಅದಕ್ಕೈತಲ್ಲ ಅವ್ರಿಗೆ ಗಮನಕ್ಕೆ ತರಲಿ ಅಂತ ಹೇಳಿ ನಾವು ಐತಲ್ಲ ಎಲ್ಲ ನಿಮ್ಮ ಹತ್ರ ಪ್ರೆಸ್ ಮೀಟ್ನಲ್ಲಿ ಹೇಳ್ಕೊಳ್ಳೋಣ ಅಂತ ಹೇಳಿ ಎಲ್ಲರೂ ಸೇರ್ಕೊಂಡು ನಮ್ಮಲ್ಲಿ.